Guarantee ಬ್ರೇಕಿಂಗ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಹುಟ್ಟಿದ್ದು ಹೆಣ್ಣು, ಹೇಳಿದ್ದು ಗಂಡು ಅಂತ ಗಾಬರಿಯಿಂದ ಗಂಡು ಮಗು ಎಂದಿದ್ದ ನರ್ಸ್ ವಿರುದ್ಧ ಈಗ ಪೋಷಕರು, ಸ್ಥಳೀಯರು ಗರಂ ಆಗ್ಬಿಟ್ಟಿದ್ದಾರೆ. ಮಗು ಉಳಿಸೋ ಭರದಲ್ಲಿ ಗಂಡು ಮಗು ಅಂತ ನರ್ಸ್ ಹೇಳಿಬಿಟ್ಟಿದ್ದಾರೆ. ವೈದ್ಯ ಹಾಗೂ ಕರವೇ ಜಿಲ್ಲಾಧ್ಯಕ್ಷನ ನಡುವೆ ವಾಗ್ವಾದ ನಡೆದಿದೆ. ಈ ಸಂದರ್ಭದಲ್ಲಿ ತಪ್ಪಿದ್ದರೆ ಕ್ರಮ ಅಂತ ಜಿಲ್ಲಾ ಸರ್ಜನ್ ಡಾಕ್ಟರ್ ರಿಜ್ವಾನ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೆಣ್ಣು ಮಗು ಹುಟ್ಟಿದೆ, ಆದರೆ ಗಂಡು ಮಗು ಅಂತ ಹೇಳಿ ನರ್ಸ್ ಗಡಿಬಿಡಿಯಲ್ಲಿ ಹೇಳಿಕೆಯನ್ನ ಕೊಟ್ಬಿಟ್ಟಿದ್ದಾರೆ. ಗಾಬರಿಯಿಂದ ಗಂಡು ಮಗು ಅಂತ ನರ್ಸು ಆ ಮನೆಯವರಿಗೆ ಹೇಳಿಬಿಟ್ಟಿದ್ದಾರೆ. ನರ್ಸ್ ವಿರುದ್ಧ ಈಗ ಪೋಷಕರು, ಸ್ಥಳೀಯರು ಗರಂ ಆಗ್ಬಿಟ್ಟಿದ್ದಾರೆ. ಯಾದಗಿರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಆಸ್ಪತ್ರೆಗೆ ಬಂದ ಅರ್ಧ ಗಂಟೆಯಲ್ಲೇ ಸಿಜೇರಿಯನ್ ಆಗಿದೆ. ಹುಟ್ಟಿದಾಗ ಮಗು ಎದೆ ಬಡಿತದಲ್ಲಿ ಏರಿಳಿತ ಆಗಿದೆ. ಹಾಗಾಗಿ ತಕ್ಷಣ ಮಗುಗೆ NSUನಲ್ಲಿ ಚಿಕಿತ್ಸೆ ನೀಡಿತ್ತು ಸಿಬ್ಬಂದಿ. NSUಗೆ ಕರೆದೊಯ್ಯುವಾಗ ಪೋಷಕರು ವಿಚಾರಿಸಿದ್ದಾರೆ. ಗಾಬರಿಯಿಂದ ಓಡ್ ಹೋಗುವಾಗ ಮಗು ಉಳಿಸೋ ಭರದಲ್ಲಿ ಗಂಡು ಮಗು ಅಂತ ಹೇಳಿ ನರ್ಸ್ ಹೇಳಿಬಿಟ್ಟಿದ್ದಾರೆ. ವೈದ್ಯ ಹಾಗೂ ಕರವೇ ಜಿಲ್ಲಾಧ್ಯಕ್ಷನ ನಡುವೆ ಈಗ ವಾಗ್ವಾದ ನಡೆದಿದೆ. ಅಂದ್ರೆ ಜಸ್ಟ್ ಒಂದೇನೋ ಒಂದು ಭಯದ ವಾತಾವರಣ ಅಥವಾ ಆ ಮಗು ಹುಟ್ಟಿದಂತಹ ಸಂದರ್ಭದಲ್ಲಿ ಎದೆ ಬಡಿತದಲ್ಲಿ ಏರಿಳಿತ ಉಂಟಾಗಿದೆ. ಆ ಸಂದರ್ಭದಲ್ಲಿ NSUಗೆ ಆ ಮಗುವನ್ನು ದಾಖಲಿಸಿ ಚಿಕಿತ್ಸೆಯನ್ನ ಕೊಡಬೇಕಲ್ವಾ? ಹಾಗಾಗಿನೇ ಕೈಯಲ್ಲಿ ಮಗುವನ್ನ ಹಿಡ್ಕೊಂಡು ನರ್ಸ್ ಓಡ್ ಹೋಗ್ತಾ ಇದ್ದಾರೆ NSU ಕಡೆಗೆ. ಆ ಸಂದರ್ಭದಲ್ಲಿ ಪೋಷಕರು ಯಾವ ಮಗು ಯಾವ ಮಗು ಅಂತ ಕೇಳಿದ್ದಾರೆ. ಆಗ ಪಾಪ ನರ್ಸ್ ಇದಕ್ಕಿದ್ದಾಗೆ ಹೆಣ್ಣು ಮಗು ಅನ್ನೋದನ್ನ ಮರೆತು ಗಂಡು ಮಗು ಅಂತ ಹೇಳ್ಬಿಟ್ಟಿದ್ದಾರೆ. ಅದೇ ಗಡಿಬಿಡಿಯಲ್ಲಿ ಓಡೋಗಿದ್ದಾರೆ. ಅದಾದ ನಂತರ ಗೊತ್ತಾಗಿದೆ ಅದು ಹೆಣ್ಣು ಮಗು ಅಂತ ಹೇಳಿ. ಅಲ್ರಿ, ನೀವೇ ಹೇಳಿದ್ದೀರಾ ಗಂಡು ಮಗು ಅಂತ, ಈಗ ನೋಡಿದ್ರೆ ಹೆಣ್ಣು ಮಗು ಅಂತ ಹೇಳ್ತಾ ಇದ್ದೀರಲ್ಲ, ಇದ್ಯಾವ ನ್ಯಾಯ ಅನ್ನೋ ನಿಟ್ಟಿನಲ್ಲಿ ಸ್ವಲ್ಪ ಅಲ್ಲಿ ಎಡವಟ್ಟಾಗಿದೆ. ಆ ನಿಟ್ಟಿನಲ್ಲಿ ಪೋಷಕರು ಮತ್ತು ಅಲ್ಲಿನ ಸ್ಥಳೀಯರು ಬಂದು ಅಲ್ಲಿನ ವೈದ್ಯಾಧಿಕಾರಿಗಳ ಜೊತೆಗೆ ಸ್ವಲ್ಪ ಗಲಾಟೆ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ಸಂಗತಿ ಆಗ್ತವೆ. ಆದ್ರೆ ಏನಾಗಿದೆ ಅನ್ನೋದನ್ನ ಸ್ವಲ್ಪ ಅರಿತು ಮಾತನಾಡಿದ್ರೆ ಇಂಥವೆಲ್ಲ ಇಂಥ ದೊಡ್ಡ ಮಟ್ಟಕ್ಕೂ ಹೋಗಲ್ಲ. ಆದ್ರೆ ನೋಡಿ, ಮಗುವನ್ನ ಉಳಿಸುವ ಭರದಲ್ಲಿ ಪಾಪ ಆ ನರ್ಸ್ ಅಲ್ಲಿ ಸ್ವಲ್ಪ ಏನೋ ತಪ್ಪು ಹೇಳಿಕೆಯನ್ನ ಕೊಟ್ಟಿರೋದು ಅಥವಾ ಗಂಡು ಮಗು ಅನ್ನೋ ನಿಟ್ಟಿನಲ್ಲಿ ತಪ್ಪಾಗಿ ಹೇಳಿರಬಹುದು. ಆದ್ರೆ ಆಕೆಯ ಉದ್ದೇಶ ಏನೋ ದಾರಿ ತಪ್ಪಿಸೋದಾಗಿರ್ಬಹುದು, ಇನ್ನೇನೋ ಕಳ್ಳಾಟ ಆಡೋದು ಆಗಿರ್ಲಿಲ್ಲ ಅನ್ನೋದು ಬಹಳ ಸ್ಪಷ್ಟ.
ಈಗ ಕೂತ್ಕೊಂಡಲ್ಲ, ನಾವು ನಿಂತ್ಕೊಂಡು ಮಾತಾಡೋದು ಕರಿಬೇಕು ಮೊದಲು ನೀನು.
ಇದು ICU ಅದ ಇಲ್ಲಿ.
ಆಯ್ತಪ್ಪ, ಮಾತಾಡ.
ICU.
ನಾ ನಿಮ್ಗೆ ಅದೇ ಹೇಳಿದಲ್ಲಿ, ಅಡ್ಮಿನಿಸ್ಟ್ರೇಷನ್ ಬ್ಲಾಕ್ ಅಲ್ಲಿ ಇದೆ, ಅಲ್ಲಿ ಹೋಗಿ ಮಾತಾಡ್ರಿ ಅಂತ ಹೇಳಿದ್ರು.
ಐಸಿಯು
ಸರ್, ಮಕ್ಕಳ ವಿಷಯ ಯಾಕೆ ಮಾತಾಡಿ ಶಿಶು
ನೀನ್ ಯಾಕೆ ಇಲ್ಲಿ ಕರ್ದಿ? ನೀ ಯಾಕೆ ಕರ್ದಿ ಮಾತಾಡಕ?
ನಾ ಎಲ್ಲಿ ಕರ್ತೀನಿ? ನೀವು ಬಂದಿರಿ,
ಬಡವ್ರ ಮಕ್ಕಳಿಗೆ ಬರೋದು ಬೇಡ.
ಯಾರು ಕರ್ದಿದ್ರಿಲ್ಲ ನಿನಗೆ?
ನೀವು ಬಂದಿರಲ್ಲ, ನೀವು ಬಂದಿರಿ.
ನಾ ಬಂದಲ್ಲಿ ಇರ್ತೀನಿ, ಯಾರಪ್ಪ ಏನಾಗಿದೆ ಅಂತ ಕೇಳಕ್ ಬಂದಿದ್ ನಿನ್ಗೆ ಇಲ್ಲಿ.
ICU.
ಯಾರೇನ್ ಹೆಸರೇನು?
ನಿಮ್ಗೆ ಏನ್ ಮಾತಾಡಿದ್ ನಾನು?
ಅಲ್ಲ ಸರ್,
ಅಲ್ಲ, ನೀನ್ ಮೊದಲು ಪದ್ಧತಿಗಲ್ಲಿ ಬಂದವ್ರಿಗೆ ಏನದ ಅಂತ ಕೇಳ.
ಹೌದು.
ಏನ್ ನಿನ್ ರೆಸ್ಪೆಕ್ಟ್ ಕೊಡೋದಲ್ಲಿ ಜನರಿಗೆ?
ಅಲ್ಲ ಸರ್, ಯಾವ್ದು ನೀವು ನಮ್ಗೆ
ಏನ್ ನಿಂದ ಹೇಳೋದು ನಿಂದು?
ಇದು ನೋಡ್ರಿ, ಎಲ್ಲಿಂದ ಎಲ್ಲಿ ಮ್ಯಾಟರ್ ಹೋಗ್ತಿದೆ ಈಗ.
ನಿಂದ ಏನಿಲ್ಲ ಹೇಳೋದು ನಿಂದು?
ನೀವ್ ಹೇಳ್ರಿ, ICU ಒಳಗ ಎಲ್ಲಿ ನೋಡ್ರಿ, ಕರೆಕ್ಟ್ ಮಾತಾಡ್ರಿ.
ಏನಿದೆ ನೀನು? ನೀನು ಅಷ್ಟೇ ಡಾಕ್ಟರ್ ಇದಿ, ನೀ ಅಷ್ಟೇ ಹೊರ್ತ.
ನಾ ಎಲ್ಲಿ ಅಂತ ಹೇಳಿ ಮಾತಾಡ್ತೇನೆ.
ನೀನು ಮೊದಲು ತಿಳ್ಕೊ, ನಾನ್ ನಿನಗೆ ಲೀ ಅಂದಿಲ್ಲ ಮಂದಿಲ್ಲ, ನನ್ಗೆ ಗೊತ್ತಿದೆ. ನೀ ಏನ್ ನನ್ಗೆ ರೆಸ್ಪೆಕ್ಟ್ ಹೇಳ್ಬೇಡ, ನನ್ಗೆ ಗೊತ್ತಿದೆ.
ಹಾ, ಹೌದು, ರೆಸ್ಪೆಕ್ಟ್ ಕೊಡ್ಬೇಕು.
ರೆಸ್ಪೆಕ್ಟ್ ಕೊಡು, ರೆಸ್ಪೆಕ್ಟ್ ತಗೋ. ನಾನ್ ನಿನಗೆ ಏನು ಅಂದಿಲ್ಲ.
ಹೌದು.
ನೀನು ಜವಾಬ್ದಾರಿ ಇದ್ದಿಲ್ಲ, ಬಂದವ್ರಿಗಿದ್ರೆ ಮಾತಾಡೋದು ಹೊರ್ತಾನೆ ನಿಂದು.
ನೋಡ್ರಿ, ಇದು ICU chamber ಅಲ್ಲ, ಇದು ಹಿಂದಿನ.
ಅದನ್ನೇ ಹೇಳ್ಬೇಕಿತ್ತು ಸರ್, ಇಲ್ಲಿ ಮಾತಾಡಂಗಿಲ್ಲ, ಅಲ್ಲಿ ಕೂತ್ಕೊಂಡು ಸರ್ ಮಾತಾಡ್ತೀನಿ ಅಂತ ಹೇಳ್ಬೇಕು ನೀನು.
ನಿಮ್ಗೆ ಅವಾಗಿಂದ ಹೇಳ್ತೀನಿ, ಅಲ್ಲಿ ರೌಂಡ್ಸ್ ಮಾಡೋದ್ ಬಿಟ್ಟು ಬಂದಿದ್ದೀನಿ.
ನಾನು ಹೇಳಿದಿಲ್ಲಪ್ಪ, ನಾನು ಇಲ್ಲಿ ಏನಂದ್ರೆ ಯಾರಿದ್ದಾರಪ್ಪ ಅಂತ ಕೇಳಿ ನೀನು ಮೊದಲು first ಇವ್ರು ಏನಂದ್ರೆ ನಿಮ್ ಬಂದು
ಈಗ ICU ಅಲ್ಲಿ ಮಗುನ್ ನೋಡ್ತಿದ್ದೀನಿ, ಬೆಳಿಗ್ಗೆ ಮಾತಾಡಿ ನಾನು ಮಗುನ.
ಇವಾಗ ಅವ್ರಿಗೆ ಮಾಡ್ಬೇಕು ಹಿಂದೆ ಇವಾಗ ಅವ್ರು ಕನ್ಫ್ಯೂಸ್ ಆಗಿ ಏನು
ಕನ್ಫ್ಯೂಷನ್ ನಾನು ತೋರಿಸಿ.
ಒಟ್ಟು ಪಾಪುನೇ ತೋರಿಸಿಲ್ಲ ಅವ್ರು ನಂಗೆ.
ಹ್ಞೂ. ಅಲ್ಲ, ಮೊದಲೇನು ಗಂಡು ಮಗು ಅಂತ ಹೇಳಿದ್ರ ಹೆಂಗಮ್ಮ?
ಒಟ್ಟು ಏನು ಹೇಳಿಲ್ಲ ನಮಗೆ, ಪಾಪುನೂ ತೋರಿಸಿಲ್ಲ.
ಹಾಂ ಹಾಂ. ಅಲ್ಲ, ಈಗ ಮೊದಲು ಗಂಡು ಮಗು ಅಂತ ಹೇಳಿದ್ರು ಅಂತ ನಿಮ್ಮ ತಾಯಿ ಆರೋಪ ಮಾಡಕತ್ತಾರಲ್ಲ.
ಹಾಂ, ಅವ್ರ ಹತ್ರ ಹೇಳಿದಾರಂತ, ನನ್ನ ಹತ್ರ ಏನೂ ಮಾತಾಡಿಲ್ಲ ಅವರು.
ಹಾಂ ಹಾಂ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಯಾದಗಿರಿ ರಿಪೋರ್ಟರ್ ನಾಗಪ್ಪ ಮಾಲಿಪಾಟೀಲ್ ಸಂಪರ್ಕದಲ್ಲಿದ್ದಾರೆ. ನಾಗಪ್ಪ ಮಾಲಿಪಾಟೀಲ್, ಏನಾಯಿತು, ಏನು ಎಡವಟ್ಟದು, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ?
ರಾಮ್ ಬಡ್ಗೆರೆ, ನಿನ್ನೆ ಇಂದು ತಡರಾತ್ರಿ 2 ಗಂಟೆ ಸುಮಾರಿಗೆ ಯಾದಗಿರಿ ನಗರದ ಏನು ಮಲ್ಲಮ್ಮ ಎಂಬ ಹೆಣ್ಣು ಮಗದ ಮಲ್ಲಮ್ಮ ಎಂಬ ಗರ್ಭಿಣಿಯು ಕೂಡ ಆ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಆದ್ರೆ ಈ ಸಂದರ್ಭದಲ್ಲಿ ಆ ಮಗುವಿಗೆ ತುರ್ತು ಏನು NSU ಘಟಕಕ್ಕೆ ಚಿಕಿತ್ಸೆ ತೆಗೆದುಕೊಂಡು ಹೋಗುವಾಗ ಆ ಸಂದರ್ಭದಲ್ಲಿ ಆತ ಏನು ಮಗುವಿನ ಪೋಷಕರು ಕೂಡ ವಿಚಾರಣೆ ಮಾಡಿದ್ರೆ, ಈ ಸಂದರ್ಭದಲ್ಲಿ ನರ್ಸ್ ಗೀತಾ ಎಂಬುವರು ಕೂಡ ಎಲ್ಲೋ ಒಂದ್ ಕಡೆ ಹೇಳುವಲ್ಲಿ ಒತ್ತಡದ ನಡುವೆ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೆಣ್ಣು ಮಗು ಜನಿಸಿದ್ರು ಕೂಡ ಆಕೆ ಗಂಡು ಮಗು ಜನಿಸಿದೆ ಎಂದು ಹೇಳಿದ ಕಾರಣಕ್ಕಾಗಿ ಎಲ್ಲೋ ಒಂದ್ ಕಡೆ ಒಂದು ಹೇಳಿಕೆಯಲ್ಲಿ ಎಡವಟ್ಟು ಮಾಡಿದ ಪರಿಣಾಮವಾಗಿ ಈಗ ಸಾಕಷ್ಟು ಕನ್ಫ್ಯೂಸ್ಗೆ ಒಳಗಾಗಿದ್ರು. ನಂತರ ಕೂಡ ಇಂದು ವಿಚಾರಣೆ ಮಾಡಿದ ಕೂಡ ನರ್ಸ್ ಗೀತಾ ಅವರು ಕೂಡ ತನ್ನ ತಪ್ಪನ್ನು ಒಪ್ಪಿಕೊಂಡಿದ್ದಾರೆ. ನಾನು ಒತ್ತಡದ ನಡುವೆ ಏನಂತಂದ್ರೆ ಮಗುವಿಗೆ ತುರ್ತು ಏನಂತಂದ್ರೆ ಆ ಮಗುವಿಗೆ ಎದೆಬಡಿತ ಉಂಟಾಗಿತ್ತು. ಈ ಸಂದರ್ಭದಲ್ಲಿ ಚಿಕಿತ್ಸೆ ತೆಗೆದುಕೊಂಡು ಹೋಗುತ್ತಾ ಇರುವ ಸಂದರ್ಭದಲ್ಲಿ ಒತ್ತಡದ ನಡುವೆ ನಾನು ಈ ಹೇಳಿದ್ದೇನೆ. ಆದ್ರೆ ಮಗುವಿನ ಬಗ್ಗೆ ಹೆಣ್ಣು ಮಗು ಏನು ಜನ್ಮ ನೀಡಿದೆ ಇದರ ಬಗ್ಗೆ ಕೂಡ ಅಲ್ಲಿನ ವೈದ್ಯಾಧಿಕಾರಿಗಳು ಸಂಬಂಧಪಟ್ಟಂತ ಸಿಬ್ಬಂದಿಗಳು ಕೂಡ ದಾಖಲಾತಿಯಲ್ಲಿ ಕೂಡ ಹೆಣ್ಣು ಮಗುವಂತೆ ದಾಖಲು ಮಾಡಿದ್ದಾರೆ. ಆದ್ರೆ ನರ್ಸ್ ಮಾಡಿದಂತ ಎಡವಟ್ಟಿನಿಂದ ಸಾಕಷ್ಟು ಗೊಂದಲಕ್ಕೆ ಕೂಡ ಆಗಿತ್ತು Ram.
Okay okay, thank you Nagappa Patil ತಮ್ಮೆಲ್ಲ ಮಾಹಿತಿಗಾಗಿ.
ಪ್ರತಿ ಕೆಲಸಕ್ಕೂ ಲಂಚ ಕೇಳ್ತಾ ಇದ್ದಂತ ಭ್ರಷ್ಟನಿಗೆ ಅಮಾನತು ಶಿಕ್ಷೆ. ಪಂಚಾಯಿತಿಯಲ್ಲಿ ಕೆಲಸಕ್ಕಿಂತ ಹೆಚ್ಚಾಗಿ ಲಂಚಾನೇ ಪಡಿತಾ ಇದ್ದ ಈ ಭೂಪ ವರ್ಗಾವಣೆ ಆದ್ರೂ ಬಿಟ್ಟಿರಲಿಲ್ಲ ಲಂಚ ಕೇಳೋ ಚಾಳಿ. ಇಂಥವ್ರು ಹುಡುಕೊಂಡು ಹೋದ್ರೆ ಪ್ರತಿ ಗ್ರಾಮ ಪಂಚಾಯತಿಲೂ ಸಿಗ್ತಾರೆ. ಪಂಚಾಯತಿಲಿ ಇವ್ರು ಕೆಲಸ ಮಾಡೋದಕ್ಕಿಂತ ಪಾಪ ಹಳ್ಳಿ ಜನರ ಹತ್ರ ವಸೂಲಿ ಮಾಡೋದೇ ಹೆಚ್ಚು. ವರ್ಗಾವಣೆ ಆದ್ರೂ ಕೂಡ ಲಂಚ ಕೇಳೋ ಚಾಳಿಯನ್ನ ಮಾತ್ರ ಬಿಟ್ಟಿರಲಿಲ್ಲ. ಲಂಚ ಪಡೆದ ವಿಡಿಯೋ ವೈರಲ್ ಹಿನ್ನೆಲೆ ಪಿಡಿಒ ಅಮಾನತು ಮಾಡಲಾಗಿತ್ತು. ಪಿಡಿಒ ಶಿವಾನಂದ್ ಮರಕೇರಿ ಅಮಾನತು ಮಾಡಿ ಸಿಇಒ ಆದೇಶವನ್ನು ಹೊರಡಿಸಿದ್ರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಸಿಇಒ ಅನುರಾಧ ಆದೇಶವನ್ನು ಹೊರಡಿಸಿದ್ರು. ದೊಡ್ಡಬಳ್ಳಾಪುರ ತಾಲೂಕಿನ ಸಾಸಲು ಪಂಚಾಯಿತಿಯಲ್ಲಿ ಕೆಲಸ ಮಾಡಿಕೊಂಡಿದ್ರು ಇವರು. ಹಾದ್ರಿಪುರ ಪಂಚಾಯಿತಿಯಲ್ಲಿ ಲಂಚ ಪಡೆದಿದ್ದ ದೃಶ್ಯ ವೈರಲ್ ಆಗಿತ್ತು. ಸಾಕ್ಷಿ ಸಮೇತ ಸಿಕ್ಕಿ ಬಿದ್ದಿದ್ದ ಪಿಡಿಒ ಶಿವಾನಂದ ಮರಕೇರಿ ಪ್ರತಿ ಕೆಲಸಕ್ಕೂ ಲಂಚ ಕೇಳ್ತಾ ಇದ್ದ ಭ್ರಷ್ಟಾಯಿತ. ಈತನಿಗೆ ಅಮಾನತು ಶಿಕ್ಷೆ ಆಗಿದೆ. ಪಂಚಾಯಿತಿಯಲ್ಲಿ ಕೆಲಸ ಮಾಡೋದಕ್ಕಿಂತ ಹೆಚ್ಚಾಗಿ ಲಂಚಾನೇ ಪಡಿತಾ ಇದ್ದ ಈತ ವರ್ಗಾವಣೆ ಆದ್ರೂ ಕೂಡ ಲಂಚ ಕೇಳೋ ಕೆಟ್ಟ ಬುದ್ಧಿಯನ್ನ ಮಾತ್ರ ಬಿಟ್ಟಿರಲಿಲ್ಲ ಈತ. ಲಂಚ ಪಡೆದ ವಿಡಿಯೋ ವೈರಲ್ ಆದಂತ ಹಿನ್ನೆಲೆಯಲ್ಲಿ ಈ ಪಿಡಿಒನನ್ನ ಅಮಾನತು ಮಾಡಲಾಗಿತ್ತು. ಪಿಡಿಒ ಶಿವಾನಂದ ಮರಕೇರಿಯನ್ನ ಸಿಇಒ ಅಮಾನತು ಮಾಡಿದ್ರು. ಈತನೇ ನೋಡಿ, ಶಿವಾನಂದ
12,000 ರೂಪಾಯಿ ಬಂದೈತೆ ತಾನೆ?
ಹೆಂಗೋ ಗೊತ್ತಿಲ್ಲ.
ಮರಕೇರಿ.
ಹೋಗ,
ಲಂಚ ಪಡಿತಾ ಇದ್ದಂತಹ ಸಂದರ್ಭದಲ್ಲಿ ವಿಡಿಯೋ ಮಾಡಿಬಿಟ್ಟಿದ್ರು ಯಾರೋ.
ನೋಡ್ಕೊಳ್ರಿ ಒಂದು ಸಾರಿ.
ವಿಡಿಯೋ ಮಾಡಿ ಅದಾದ ನಂತರ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ರು.
ಅಕೌಂಟಿಗೆ ಬಂದೈತಲ್ಲ ಅಮೌಂಟು? 12,000 ರೂಪಾಯಿ ಬಂದೈತೆ ತಾನೆ?
ಹೆಂಗೋ ಗೊತ್ತಿಲ್ಲ.
ಹೋಗ, ಬಂದೈತೆ ಅಮೌಂಟ್.
ಆದಮೇಲೆ ಇವರನ್ನ ಅಮಾನತು ಕೂಡ ಮಾಡಲಾಗಿತ್ತು.
ನೋಡ್ಕೊಳ್ರಿ ಒಂದು ಸಾರಿ.
ಅಮಾನತಾದರೂ ಕೂಡ ಬೇರೆ ಕಡೆ ಹೋದರೂ ಕೂಡ ಲಂಚ ತೆಗೆದುಕೊಳ್ಳೋ ಬುದ್ಧಿಯನ್ನು
ಅಕೌಂಟಿಗೆ ಬಂದೈತಲ್ಲ ಅಮೌಂಟು? 12,000 ರೂಪಾಯಿ ಬಂದೈತೆ ತಾನೆ?
ಹೆಂಗೋ ಗೊತ್ತಿಲ್ಲ.
ಈ ವ್ಯಕ್ತಿ ಮಾತ್ರ ಬಿಟ್ಟಿಲ್ಲ, ಈ ಅಧಿಕಾರಿ ಮಾತ್ರ ಬಿಟ್ಟಿಲ್ಲ.
ಹೋಗ, ಬಂದೈತೆ ಅಮೌಂಟ್.
ನೋಡಿ ಇಲ್ಲಿ ಲಂಚದ ಹಣನ ಯಾವ ರೀತಿಯಾಗಿ
ನೋಡ್ಕೊಳ್ರಿ ಒಂದು ಸಾರಿ.
ಅಕೌಂಟಿಗೆ ಬಂದೈತಲ್ಲ ಅಮೌಂಟು?
ಜೇಬಿಗಿಳಿಸ್ತಾ ಇದ್ದಾನೆ ಈ ಆಸಾಮಿ ಅಂತ ಹೇಳಿ.
12,000 ರೂಪಾಯಿ ಬಂದೈತೆ ತಾನೆ?
ಹೆಂಗೋ ಗೊತ್ತಿಲ್ಲ.
ಹೋಗ, ಬಂದೈತೆ ಅಮೌಂಟ್.
ನೋಡ್ಕೊಳ್ರಿ ಒಂದು ಸಾರಿ.
ಅಕೌಂಟಿಗೆ ಬಂದೈತಲ್ಲ ಅಮೌಂಟು? 12,000 ರೂಪಾಯಿ ಬಂದೈತೆ ತಾನೆ?
ಹೆಂಗೋ ಗೊತ್ತಿಲ್ಲ.
ಹೋಗ, ಬಂದೈತೆ ಅಮೌಂಟ್.
ನೋಡ್ಕೊಳ್ರಿ ಒಂದು ಸಾರಿ.
ಅಕೌಂಟಿಗೆ ಬಂದೈತಲ್ಲ ಅಮೌಂಟು? 12,000 ರೂಪಾಯಿ ಬಂದೈತೆ ತಾನೆ?
ಹೆಂಗೋ ಗೊತ್ತಿಲ್ಲ.
ಹೋಗ, ಬಂದೈತೆ ಅಮೌಂಟ್.
ನೋಡ್ಕೊಳ್ರಿ ಒಂದು ಸಾರಿ.
ಅಕೌಂಟಿಗೆ ಬಂದೈತಲ್ಲ ಅಮೌಂಟು? 12,000 ರೂಪಾಯಿ ಬಂದೈತೆ ತಾನೆ?
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇವನಹಳ್ಳಿ ರಿಪೋರ್ಟರ್ ಮಹೇಶ್ ಸಂಪರ್ಕದಲ್ಲಿದ್ದಾರೆ, ಡೀಟೇಲ್ಸ್ ಕೊಡ್ತಾರೆ. ಮಹೇಶ್, ಈ ಅಧಿಕಾರಿ ಯಾರು, ಜೊತೆಗೆ ಯಾವಾಗ ಆಗಿರುವಂಥ ಘಟನೆ ಇದು? ಪ್ರತಿ ಬಾರಿ ಲಂಚ ಪಡಿತಾ ಇದ್ದ ಅನ್ನೋದು ಗೊತ್ತಾಗ್ತಾ ಇರುವಂತಹ ಸಂಗತಿ. ಯಾರು ಕೂಡ ಮೊದಲು ಕಂಪ್ಲೇಂಟ್ ಕೊಟ್ಟಿರ್ಲಿಲ್ವಾ?
ಎಸ್ ರಾಮ್, ಏನು ಈಗ ರಾಜ್ಯದಲ್ಲಿ ಸರ್ಕಾರಿ ಅಧಿಕಾರಿಗಳ ಭ್ರಷ್ಟಾಚಾರ ಎಷ್ಟು ಮಟ್ಟಿಗೆ ಮುಗಿಲು ಮುಟ್ಟಿದೆ ಅನ್ನೋದಕ್ಕೆ ಈ ಪ್ರಕರಣ ಕೂಡ ಒಂದು ಸಾಕ್ಷಿ ಆಗಿರುವಂತದ್ದು. ಅಂದ್ರೆ ಈಗ ಏನ್ ಅಮಾನತುಗೊಂಡಿರುವಂತ ಶಿವಾನಂದ್ ಏನಿದ್ದಾರೆ, ಇದಕ್ಕೂ ಮುಂಚೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಆದ್ರಿಪುರ ಗ್ರಾಮ ಪಂಚಾಯತಿಯಲ್ಲಿ ಸೇವೆ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಈ ಸ್ವತ್ತು ಅಂದ್ರೆ ರಾಜ್ಯ ಸರ್ಕಾರದ ಮಹತ್ವ ಯೋಜನೆ ಆಗಿರುವಂತ ಈ ಸ್ವತ್ತು ಮಾಡಿಸ್ಕೊಳ್ಲಿಕ್ಕೆ ಬಂದಂತ ಒಬ್ಬ ಮನೆ ಯಜಮಾನನ ಬಳಿ ಈ ರೀತಿ ಲಂಚಕ್ಕೆ ಕೈಯೊಡ್ಡು ಈಗ ಜಗತ್ ಮುಂದೆ ಬೆತ್ತಲಾಗಿ ನಿಂತಿರುವಂತದ್ದು ಈ ಸರ್ಕಾರಿ ಅಧಿಕಾರಿ. ಅಂದ್ರೆ ಈ ಹಿಂದೆ ನಡೆದಂತ ಪ್ರಕರಣದ ವಿಚಾರವಾಗಿ ಅಲ್ಲಿನ ಸ್ಥಳೀಯ ಗ್ರಾಮಸ್ಥರು ಮತ್ತೆ ಹೋರಾಟಗಾರರು ಈ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ವಿರುದ್ಧ ಸಾಕಷ್ಟು ರೀತಿಯಲ್ಲಿ ಪ್ರತಿಭಟನೆ ಮಾಡಿರ್ತಾರೆ. ಈ ಕೂಡಲೇ ಇಂಥ ಭ್ರಷ್ಟಾಧಿಕಾರಿಯನ್ನ ವರ್ಗಾವಣೆ ಮಾಡ್ಬೇಕಂತೇಳಿ ಸಹ ಆಗ್ರಹ ಆಗಿರುತ್ತೆ. ಈ ನಿಟ್ಟಿನಲ್ಲಿ ಆದ್ರಿಪುರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಶಿವಾನಂದ ಏನಿದ್ದಾರೆ ಇವ್ರನ್ನ ತಕ್ಷಣ ಏನು ಸಾಸಲು ಗ್ರಾಮ ಪಂಚಾಯತ್ಗೆ ವರ್ಗಾವಣೆ ಮಾಡಿರ್ತಾರೆ. ಈ ಹಿನ್ನೆಲೆಯನ್ನ ನೋಡುವಂತಾದ್ರೆ ಅಲ್ಲಿ ಏನು ಈ ಸ್ವತ್ತು ಮಾಡಿಸ್ಕೊಡ್ಲಿಕ್ಕೆ ಬಂದಂತ ಏನು ಅಲ್ಲಿನ ಪ್ರಜೆ ಏನಿದ್ದಾರೆ ಈ ಒಂದೇ ವಿಚಾರ ಅಲ್ದೇನೆ ಇನ್ನೂ ಸಾಕಷ್ಟು ಈ ಸ್ವತ್ತು ಮಾಡ್ಲಿಕ್ಕೆ ಈ ಗ್ರಾಮ ಪಂಚಾಯತಿ ಅಧಿಕಾರಿ PDO ಅವರು ಸಾಕಷ್ಟು ಜನರ ಬಳಿ ಹಣವನ್ನ ವಸೂಲು ಮಾಡಿದ್ರು. ಈ ನಿಟ್ಟಿನಲ್ಲಿ ಅಲ್ಲಿನ ಕೆಲ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಈ ಗ್ರಾಮ ಪಂಚಾಯತಿ ಅಧಿಕಾರಿ ವಿರುದ್ಧ ಸಾಕಷ್ಟು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಈ ನಿಟ್ಟಿನಲ್ಲಿ ಏನು ತಾಲೂಕು ಪಂಚಾಯತಿ ಅಧಿಕಾರಿ ದೂರು ಕೊಟ್ಟಿರ್ತಾರೆ. ಅವ್ರ ಮುಖಾಂತರ ತಾಲೂಕು ಪಂಚಾಯತಿ ಅಧಿಕಾರಿಗಳ ಮುಖಾಂತರ ಇವರು ಕಡತವನ್ನ ಮಾನ್ಯ ಏನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜಿಲ್ಲಾ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿರುವಂತಹ ಸಿ ಅನುರಾಧ ಅವ್ರಿಗೆ ಏನು ಈ ಕಡತ ಏನು ವರ್ಗಾವಣೆ ಆಗಿರುತ್ತೆ. ಈ ನಿಟ್ಟಿನಲ್ಲಿ ಅವರು ಸಾಕಷ್ಟು ರೀತಿಯಲ್ಲಿ ತನಿಖೆ ಮುಂದುವರಿಸಿ ಈ ಪ್ರಕರಣದಲ್ಲಿ ಸತ್ಯಾಸತ್ಯಾಂಶತೆ ಇದೆ, ಹಾಗಾಗಿ ಇಂಥ ಅಧಿಕಾರಿಗಳು ಸಮಾಜಕ್ಕೆ ಅವರ ಕೊಡುಗೆ ಏನು ಇಲ್ಲ ಅಂತ ಅನ್ನೋ ನಿಟ್ಟಿನಲ್ಲಿ ಈಗ ತನಿಖೆ ಏನು ಇಲಾಖೆಯ ತನಿಖೆಯನ್ನ ಕಾಯ್ದಿರಿಸಿ ಈಗ ಅವರನ್ನ ಸಸ್ಪೆಂಡ್ ಮಾಡಿರುವಂತದ್ದು. Ram.
Okay okay, thank you ತಮ್ಮೆಲ್ಲ ಮಾಹಿತಿಗಾಗಿ. ಮಳೆ ಬಂದ್ರೆ ಸಾಕು ಸ್ವಿಮ್ಮಿಂಗ್ ಪೂಲ್ ಆಗುತ್ತೆ ಈ ಸರ್ಕಾರಿ ಆಸ್ಪತ್ರೆ. ಸಾಮಾನ್ಯ ಮಳೆ ಬಂದರೂ ಆಸ್ಪತ್ರೆಗೆ ನುಗ್ಗುತ್ತೆ ನೀರು. ನಿನ್ನೆ ಸುರಿದ ಮಳೆಗೆ ಜಲಾವೃತವಾಗಿದೆ ಈ ಸರ್ಕಾರಿ ಆಸ್ಪತ್ರೆ. ನಿನ್ನೆ ಸುರಿದ ಮಳೆಗೆ ಸರ್ಕಾರಿ ಆಸ್ಪತ್ರೆ ಜಲಾವೃತವಾಗಿದೆ. ಅರಸೀಕೆರೆಯ ಜೆಸಿ ತಾಲೂಕು ಆಸ್ಪತ್ರೆಯಲ್ಲಿ ನೀರೋ ನೀರು. ಮಳೆ ನೀರಿನಲ್ಲೇ ಓಡಾಡುತ್ತಾ ರೋಗಿಗಳು ಪರದಾಡ್ತಾ ಇದ್ದಾರೆ ಪಾಪ. ಆಸ್ಪತ್ರೆಯ ಅವ್ಯವಸ್ಥೆ ಕಂಡು ರೋಗಿಗಳ ಕುಟುಂಬಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವಲ್ಪ ಮಳೆಗೆ ಹೀಗೆ, ಇನ್ನು ಜೋರು ಮಳೆ ಬಂದ್ರೆ ಹೇಗೆ ಅಂತ ಆಕ್ರೋಶ. ಕೂಡಲೇ ಅವ್ಯವಸ್ಥೆ ಸರಿಪಡಿಸಬೇಕು ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಮಳೆ ಬಂದ್ರೆ ಸ್ವಿಮ್ಮಿಂಗ್ ಪೂಲ್ ಆಗುತ್ತೆ ಈ ಸರ್ಕಾರಿ ಆಸ್ಪತ್ರೆ. ಸಾಮಾನ್ಯ ಮಳೆ ಬಂದ್ರೇನೆ ಇಂಥ ಪರಿಸ್ಥಿತಿ, ಇನ್ನು ಜೋರಾಗಿ ಮಳೆ ಬಂದ್ಬಿಟ್ರೆ ಇನ್ನು ಪರಿಸ್ಥಿತಿ ಹೆಂಗಿರುತ್ತೆ ಜಸ್ಟ್ ಇಮ್ಯಾಜಿನ್. ನೋಡಿ, ಆಸ್ಪತ್ರೆ ಒಳಭಾಗದಿಂದ ನೀರು ಹೊರಗಡೆ ಬರ್ತಾ ಇರುವಂತ ದೃಶ್ಯ ಇದು. ಈ ಆಸ್ಪತ್ರೆಯಲ್ಲಿರುವಂತ ಅವ್ಯವಸ್ಥೆ ಎಷ್ಟರ ಮಟ್ಟಿಗಿದೆ ಅನ್ನೋದಕ್ಕೂ ಉದಾಹರಣೆ ಇದು. ಸೊ ಒಳಗಡೆ ಇರುವಂತ ರೋಗಿಗಳು ಪರದಾಡ್ತಾ ಇದ್ದಾರೆ, ರೋಗಿಗಳ ಜೊತೆಗೆ ಬಂದಿರುವಂತ ಸಂಬಂಧಿಕರು ಪರದಾಡ್ತಾ ಇದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಳಗಡೆ ನೀರು ನಿಲ್ಲುತ್ತೆ ಆಸ್ಪತ್ರೆಯ ಒಳಗಡೆ ಅಂತ ಅಂದ್ರೆ ಏನರ್ಥ? ಅಲ್ಲಿ ಸರಿಯಾದಂತ ಕ್ರಮವನ್ನ ತೆಗೆದುಕೊಂಡಿಲ್ಲ, ಸರಿಯಾದಂತ ವ್ಯವಸ್ಥೆ ಇಲ್ಲ.
ಆಸ್ಪತ್ರೆ ಒಳಗಿರೋದು ಒಂದೇ, ಹೊರಗಿರೋದು ಒಂದೇ ಅನ್ನೋ ನಿಟ್ಟಿನಲ್ಲಿ ಅಲ್ಲಿನ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಳೆ ನೀರಿನಲ್ಲೇ ರೋಗಿಗಳು ಓಡಾಡ್ತಾ ಇದ್ದಾರೆ, ಪರದಾಡ್ತಾ ಇದ್ದಾರೆ. ಹಂಗಾಗ್ಬಿಟ್ರೆ ಅವ್ರು ಹುಷಾರಾಗ್ಬಿಡ್ತಾರ? ಸಾಧ್ಯನೇ ಇಲ್ಲ. ಇನ್ನೂ ರೋಗ ಜಾಸ್ತಿ ಆಗುತ್ತೆ. ಇನ್ನೂ ಹೇಳ್ತಾ ಇದ್ದಾರೆ, ಇಂಥ ಚಿಕ್ಕ ಸಣ್ಣ ಪುಟ್ಟ ಮಳೆಗೆ ಈ ರೀತಿಯಾದಂಥ ಅವ್ಯವಸ್ಥೆ, ಈ ರೀತಿಯಾಗಿ ನೀರು ನಿಂತ್ಕೊಂಡಿದೆ. ಇನ್ನು ಜೋರಾಗಿ ಮಳೆ ಬಂದಿದ್ದೇ ಆದ್ರೆ ಪರಿಸ್ಥಿತಿ ಹೆಂಗಿರಬೇಡ. ಆ ನಿಟ್ಟಿನಲ್ಲಿ ಈ ಅವ್ಯವಸ್ಥೆಯನ್ನ ಸರಿಪಡಿಸೋದು ಯಾವಾಗ? ಆಸ್ಪತ್ರೆಯಲ್ಲಿ ಸಾಕಷ್ಟು ಅವ್ಯವಸ್ಥೆ ಇದೆ, ಇದರ ಜೊತೆಗೆ ಮಳೆಗಾಲ ಬಂತು ಅಂದ್ರೆ ಇಂಥ ಒಂದು ಪರಿಸ್ಥಿತಿ. ಹಾಗಾಗಿನೇ ಇದನ್ನ ಆದಷ್ಟು ಬೇಗ ಸರಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಅಲ್ಲಿನ ಜನ ಒತ್ತಾಯವನ್ನ ಮಾಡ್ತಾ ಇದ್ದಾರೆ, ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅರಸೀಕೆರೆಯ JC taluk ಆಸ್ಪತ್ರೆ ಇದು, ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಅಲ್ಲೆಲ್ಲ ನೀರು ನೀರು, ಒಳಭಾಗದಲ್ಲಿ ನೀರು ಆ ಲೆವೆಲ್ಗೆ ನಿಂತ್ಕೊಂಡಿದೆ ಅಂತ ಅಂದ್ರೆ ಆಸ್ಪತ್ರೆ ಅಂದ್ರೆ ಆ ಒಂದು ವ್ಯವಸ್ಥೆ ಯಾವ ರೀತಿಯಾಗಿರ್ಬೇಕು, ಜಸ್ಟ್ ಇಮ್ಯಾಜಿನ್. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ವಿರಾಮದ ನಂತರ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company 6366111999.
ನಾನ್ ಭರತನಾಟ್ಯ ಡಾನ್ಸರ್. 20 ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟ್ ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, Soukya robotic Orthocare.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಸೊ ದೀಪಾವಳಿ ಹಬ್ಬದ ಸ್ಪೆಷಲ್ ಡೇ, ನನ್ನ ಜೊತೆ ಸ್ಪೆಷಲ್ ಅತಿಥಿ ಇದ್ದಾರೆ. ಸೊ ನಾನು ಟೀಸರ್ ನೋಡಿದೆ, ಟೀಸರ್ is very impressive, ಸಕ್ಕತ್ತಾಗಿ ಕಾಣಿಸ್ತೀರಾ. ಎಲ್ಲೋಯ್ತಾ ಜಡೆ?
ಪಾತ್ರವನ್ನು ಮಾಡುವಾಗ ನಾನು ಯಾವಾಗಲೂ ಪರ್ಸ್ನಲ್ ಆಗಿ ಆ ಪ್ರೊಸೆಸ್ನ ಇಷ್ಟಪಡ್ತೀನಿ.
ಒಂದು ಡಿಫ್ರೆಂಟ್ ಆದಂಥ ಸ್ಟೋರಿ ನಮ್ಮ ಕನ್ನಡ ಇಂಡಸ್ಟ್ರಿಗೆ.
ಕಿತ್ತೋಗಿರೋ ಬ್ಯಾಂಕಲ್ಲಿ 66,999 ರೂಪಾಯಿ ಮಾತ್ರ ಇದೆ.
ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅಂದ ತಕ್ಷಣ ಆ ಹೆಸರಲ್ಲೇ ತುಂಬ ಪಾಸಿಟಿವ್ ಇದೆ.
ನನ್ನ ರಿಯಲ್ ಲೈಫ್ಗಿಂತ ತುಂಬಾನೇ ಡಿಫ್ರೆಂಟ್ ಆದಂಥ ಕ್ಯಾರೆಕ್ಟರ್.
ನಾನೊಬ್ಬ ಕಳ್ಳಾಗಿ ಕದ್ಬುಡ್ಲ ನಿನ್ನ.
ರಶ್ಮಿಕಾ ಅವ್ರ ಜೊತೆ ಕೂಡ ಸ್ಕ್ರೀನ್ ಶೇರ್ ಮಾಡಿದಿರಾ. ಸೊ ಹೇಗಿತ್ತು ಅವರೊಟ್ಟಿಗೆ conversation?
She is also very very hard working. ಅಂದರೆ ಇವ್ರು ಏನು ನನಗೆ ಹೇಳ್ತಾರೆ, ನನ್ನ ಎರಡರಷ್ಟಿದ್ದಾರೆ ಅವರು.
ಪದ ಪದಗಳ ಪ್ರಾಸದ ಹಾಡು ಇದ.
ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ದೀಪಾವಳಿ ವೀಕ್ಷಿಸಿ ಸಂಜೆ 5 ಗಂಟೆಗೆ.
Welcome back. ಮಹಾರಾಷ್ಟ್ರದಲ್ಲಿ ಭೀಕರ ಅಪಘಾತಕ್ಕೆ ನಾಲ್ವರು ಸಾವನ್ನಪ್ಪಿದ್ದಾರೆ. ಬೀದರ್ ಮೂಲದ ನಾಲ್ವರು ಸ್ನೇಹಿತರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಮಹಾರಾಷ್ಟ್ರಕ್ಕೆ ಸ್ವಾಮೀಜಿ ದರ್ಶನಕ್ಕೆ ಹೋಗಿದ್ರಂತೆ ಈ ಸ್ನೇಹಿತರು. ಪಾಪ ವಾಪಸ್ ಬರುವಂತಹ ಸಂದರ್ಭದಲ್ಲಿ ಆಗಿರುವಂತಹ ಘಟನೆ ಇದು. ಬೀದರ್ ಮೂಲದವರು ಇವರು, ನಾಲ್ಕು ಜನ ಸ್ನೇಹಿತರಂತೆ. ಮಹಾರಾಷ್ಟ್ರಕ್ಕೆ ಹೋಗಿದ್ರಂತೆ, ಒಬ್ರು ಸ್ವಾಮೀಜಿಯ ದರ್ಶನಕ್ಕೆ ಹೋಗಿದ್ರಂತೆ. ದರ್ಶನ ಮುಗಿಸಿ ವಾಪಸ್ ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅಪಘಾತ ಆಗಿದೆ. ಮಹಾರಾಷ್ಟ್ರದ ಉಮ್ಮರ್ಗಾ ಬಳಿ ಭೀಕರ ಅಪಘಾತ ಸಂಭವಿಸಿರೋದು. ಎರಡು ಕಾರುಗಳ ನಡುವೆ ಡಿಕ್ಕಿ ಆಗಿದೆ. ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಸ್ನೇಹಿತರು. ಮೃತ ಯುವಕರೆಲ್ಲ ಕಾಶಂಪೂರ್ ಗ್ರಾಮದವರು ಅನ್ನೋದು ಗೊತ್ತಾಗ್ತಾ ಇರುವಂತಹ ಸಂಗತಿ. ಓರ್ವ ಯುವಕನಿಗೆ ಗಾಯ ಆಗಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಹುಲಜಂತಿ ಮಾಳಿಂಗರಾಯ್ ಸ್ವಾಮೀಜಿ ದರ್ಶನಕ್ಕೆ ಹೋಗಿದ್ರಂತೆ. ಮಹಾರಾಷ್ಟ್ರದಲ್ಲಿ ಭೀಕರ ಅಪಘಾತ ಆಗಿದೆ. ದರ್ಶನ ಮುಗಿಸ್ಕೊಂಡು ವಾಪಸ್ ಬರುವಂತಹ ಸಂದರ್ಭದಲ್ಲಿ ಎರಡು ಕಾರುಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿರೋದು. ಪರಿಣಾಮ ಒಂದು ಕಾರಿನಲ್ಲಿದ್ದಂಥ ನಾಲ್ಕು ಜನ ಸ್ನೇಹಿತರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಕಲಬುರಗಿಯಲ್ಲಿ ಭೀಕರ ಅಪಘಾತಕ್ಕೆ ಇಬ್ಬರು ಬಲಿಯಾಗಿದ್ದಾರೆ. ಕಾರು ಟಮ್ಟಮ್ ಮಧ್ಯೆ ಮುಖಾಮುಖಿ ಡಿಕ್ಕಿಯಾಗಿದೆ. ಟಮ್ಟಮ್ನಲ್ಲಿದ್ದಂಥ ಇಬ್ಬರು ಸ್ಥಳದಲ್ಲೇ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ನೋಡಿ, ಒಂದ್ ಕಡೆ ಬೀದರ್ನ ಯುವಕರು ಬಲಿಯಾಗಿರೋದು, ಮತ್ತೊಂದು ಕಡೆ ಕಲಬುರಗಿಯಲ್ಲಿ ಕಾರು ಮತ್ತು ಟಮ್ಟಮ್ ಮಧ್ಯೆ ಮುಖಾಮುಖಿ ಡಿಕ್ಕಿಯಾಗಿದೆ. ಇಲ್ಲಿ ಪಾಪ ಇಬ್ಬರು ಸ್ಥಳದಲ್ಲೇ ದಾರುಣವಾಗಿ ಸಾವನ್ನಪ್ಪಿರುವುದು ಬಹಳ ನೋವಿನ ಸಂಗತಿ ಇದು. ಜೇವರ್ಗಿ ತಾಲೂಕಿನ ನೆದಲಗಿ ಬಳಿ ಆಗಿರುವಂತ ಘಟನೆ. ಅಪಘಾತದಲ್ಲಿ ನುಜ್ಜುಗುಜ್ಜಾದ ಟಮ್ಟಮ್ ಕಾರು ಪಲ್ಟಿಯಾಗಿ ಹೋಗಿದೆ. ಬಾಷಾ ಸಾಬ್, ಶಂಕರಪ್ಪ ಇಬ್ಬರು ಕೂಡ ಮೃತ ದುರ್ದೈವಿಗಳು. ನೇಲೋಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೋಡಿ, ಅಲ್ಲಿ ಕಾರು ಆಲ್ಮೋಸ್ಟ್ ಟಮ್ಟಮ್ ಅನ್ಸುತ್ತೆ, ಆಲ್ಮೋಸ್ಟ್ ನಜ್ಜುಗುಜ್ಜಾಗಿ ಹೋಗಿದೆ. ಕಾರ್ನ ಪರಿಸ್ಥಿತಿ ನೋಡಿ, ಸ್ಥಳದಲ್ಲೇ ಓರ್ವ ಇಬ್ಬರು ವ್ಯಕ್ತಿಗಳು ಮೃತಪಟ್ಟಿದ್ದಾರೆ. ಬಹಳ ನೋವಿನ ಸಂಗತಿ ಇದು. ಬಾಷಾ ಸಾಬ್ ಮತ್ತು ಶಂಕರಪ್ಪ ಮೃತಪಟ್ಟಿರುವಂತಹ ದುರ್ದೈವಿಗಳು. ಟಮ್ಟಮ್ ವಾಹನ ಅಂತೂ ಸಂಪೂರ್ಣವಾಗಿ ನುಜ್ಜುಗುಜ್ಜಾಗಿ ಹೋಗಿದೆ.
ಹೊಸಕೋಟೆಯಲ್ಲೂ ಅಪಘಾತಕ್ಕೆ ಇಬ್ಬರು ಸಾವನ್ನಪ್ಪಿದ್ದಾರೆ. ಟಿಪ್ಪರ್ ಲಾರಿ ಮತ್ತು ದ್ವಿಚಕ್ರ ವಾಹನದ ನಡುವೆ ಡಿಕ್ಕಿಯಾಗಿದೆ. ಲಾರಿ ಚಾಲಕನ ಬೇಜವಾಬ್ದಾರಿಗೆ ಇಬ್ಬರು ದುರ್ಮರಣಕ್ಕೀಡಾಗಿದ್ದಾರೆ. ಹೊಸಕೋಟೆಯಲ್ಲೂ ಕೂಡ ಅಪಘಾತ ಆಗಿದೆ, ಇಬ್ಬರು ಬಲಿಯಾಗಿದ್ದಾರೆ. ಟಿಪ್ಪರ್ ಲಾರಿ ಮತ್ತು ದ್ವಿಚಕ್ರ ವಾಹನದ ನಡುವೆ ಆಗಿರುವಂತ ಡಿಕ್ಕಿ ಅಪಘಾತ. ಲಾರಿ ಚಾಲಕನ ಬೇಜವಾಬ್ದಾರಿಗೆ ಇಬ್ಬರು ದುರ್ಮರಣಕ್ಕೀಡಾಗಿದ್ದಾರೆ. ಮಲ್ಲಿ ಮಾಕಿನಪುರ ಗೇಟ್ ಬಳಿ ಆಗಿರುವಂತಹ ಅಪಘಾತ ಇದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಮಲ್ಲಿ ಮಾಕಿನಪುರ. ಉತ್ತರ ಭಾರತ ಮೂಲದ ಲೋಕೇಶ್, ವಿಮಲ್ ಸಾವನ್ನಪ್ಪಿದ್ದಾರೆ. ಹೊಸಕೋಟೆಯಲ್ಲಾಗಿರುವಂಥ ದಾರುಣವಾದಂಥ ಘಟನೆ. ಟಿಪ್ಪರ್ ಲಾರಿ ಮತ್ತು ದ್ವಿಚಕ್ರ ವಾಹನದ ನಡುವೆ ಆಗಿರುವಂಥ ಅಪಘಾತ ಇದು. ಕಾಫಿ ನಾಡಲ್ಲಿ ಮಳೆರಾಯ ಅಬ್ಬರಿಸ್ತಾ ಇದ್ದಾನೆ. ಚಿಕ್ಕಮಗಳೂರಿನ ಕಡೂರು ಭಾಗದಲ್ಲಿ ಧಾರಾಕಾರ ಮಳೆ ಆಗ್ತಾ ಇದೆ. ಚಿತ್ತ ಮಳೆ ಅಬ್ಬರಕ್ಕೆ ಬಯಲು ಸೀಮೆ ಭಾಗ ತತ್ತರಿಸಿ ಹೋಗ್ತಾ ಇದೆ. ಕಾಫಿ ನಾಡಿನಲ್ಲಿ ಮಳೆರಾಯನ ಆರ್ಭಟ ಜೋರಾಗಿದೆ. ಚಿಕ್ಕಮಗಳೂರಿನ ಕಡೂರು ಭಾಗದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಚಿತ್ತ ಮಳೆಯ ಅಬ್ಬರಕ್ಕೆ ಬಯಲು ಸೀಮೆ ಭಾಗ ತತ್ತರಿಸಿ ಹೋಗಿರೋದು. ಮೈದುಂಬಿ ಹರಿತಾ ಇರುವಂತ ವೇದಾವತಿ ಆವತಿ ನದಿಗಳು. ಕುಂತಿಹೊಳೆ ಬಳಿ ವೇದಾವತಿ ಆವತಿ ನದಿ ದುಮ್ಮಿಕ್ಕಿ ಹರಿತಾ ಇದೆ. ನದಿಗಳ ಇಕ್ಕೆಲಗಳ ಹೊಲ ಗದ್ದೆ ತೋಟಗಳು ಜಲಾವೃತ ಆಗಿದ್ದಾವೆ. ರಾಗಿ ಬೆಳೆ ಕಳೆದುಕೊಳ್ಳುವ ಆತಂಕದಲ್ಲಿ ರೈತರಿದ್ದಾರೆ. ನೋಡಿ ಇಲ್ಲಿ ಯಾವ ರೀತಿಯಾಗಿ ನದಿ ಹರಿತಾ ಇದೆ ಅಂತ ಹೇಳಿ. ಚಿತ್ತ ಮಳೆ ಅಬ್ಬರ ಜೋರಾಗಿದೆ. ಈಗ ಬಯಲು ಸೀಮೆ ಭಾಗ ತತ್ತರಿಸಿ ಹೋಗ್ತಾ ಇದೆ. ಇತ್ತ ಮೈದುಂಬಿ ಹರಿತಾ ಇರೋದು ವೇದಾವತಿ ಆವತಿ ನದಿ. ಕುಂತಿಹೊಳೆ ಬಳಿ ವೇದಾವತಿ ಆವತಿ ನದಿ ದುಮ್ಮಿಕ್ಕಿ ಹರಿತಾ ಇರೋದು. ನದಿಗಳ ಇಕ್ಕೆಲಗಳ ಹೊಲ ಗದ್ದೆ ತೋಟಗಳು ಜಲಾವೃತ ಆಗಿ ಹೋಗಿದ್ದಾವೆ. ರಾಗಿ ಬೆಳೆ ಕಳೆದುಕೊಳ್ಳುವ ಆತಂಕದಲ್ಲಿ ರೈತರಿದ್ದಾರೆ. ಆ ಎಲ್ಲ ನೀರು ಏನಾದರೂ ರಾಗಿ ಹೊಲಕ್ಕೆ ನುಗ್ಗಬಿಟ್ರೆ ಅಲ್ಲಿಗೆ ರಾಗಿ ಬೆಳೆ ಸಂಪೂರ್ಣವಾಗಿ ನಾಶ ಆಗೋಗ್ಬಿಡುತ್ತೆ. ಹಾಗಾಗಿ ದೇವರೇ ಕಾಪಾಡಪ್ಪ ಅಂತ ಹೇಳಿ ದೇವರ ಮೊರೆ ಹೋಗಿದ್ದಾರೆ ಈಗ ಅಲ್ಲಿನ ರೈತರು.
ಬೆಳಕಿನ ಹಬ್ಬದಂದು ಕತ್ತಲಾಯಿತು ಹಲವರ ಬದುಕು. ಬೆಂಗಳೂರಲ್ಲಿ ಪಟಾಕಿ ಸಿಡಿದು ಹಲವರ ಕಣ್ಣಿಗೆ ಗಾಯ ಆಗಿದೆ. ಬೆಂಗಳೂರಲ್ಲಿ ಒಂದೇ ದಿನ 33ಕ್ಕೂ ಅಧಿಕ ಜನರಿಗೆ ಗಾಯಗಳಾಗಿದೆ. ನೋಡಿ, ಬೆಳಕಿನ ಹಬ್ಬ ದೀಪಾವಳಿ, ಈ ಸಂದರ್ಭದಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮ ಪಡ್ತಾ ಇರ್ತಾರೆ. ಆದರೆ ಭಾಳ ಹುಷಾರಾಗಿರ್ಬೇಕು, ಇಲ್ಲ ಅಂತ ಅಂದರೆ ಕಣ್ಣುಗಳನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ. ಮಿಂಟೋ ಆಸ್ಪತ್ರೆಯಲ್ಲಿ ಈವರೆಗೆ 13 ಮಂದಿಗೆ ಚಿಕಿತ್ಸೆಯನ್ನು ನೀಡಲಾಗಿದೆ. ಮಿಂಟೋ ಆಸ್ಪತ್ರೆಯಲ್ಲಿ ಇಬ್ಬರು ಮಕ್ಕಳಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ಒಳಪಡಿಸಲಾಗಿದೆ. ನಾರಾಯಣ ನೇತ್ರಾಲಯದಲ್ಲಿ 20 ಮಂದಿಗೆ ಚಿಕಿತ್ಸೆಯನ್ನ ನೀಡಲಾಗಿದೆ. 20 ಜನರ ಪೈಕಿ ಇಬ್ಬರ ಕಣ್ಣಿಗೆ ಗಂಭೀರ ಗಾಯಗಳಾಗಿದೆ. ಇಬ್ಬರಿಗೂ ದೃಷ್ಟಿ ಸಮಸ್ಯೆ ಆಗಿದೆ. ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ ವೈದ್ಯರು ಅನ್ನೋದು ಗೊತ್ತಾಗ್ತಾ ಇರುವಂತಹ ಸಂಗತಿ. ಬೆಳಕಿನ ಹಬ್ಬದಂದು ಹಲವರ ಬದುಕು ಕತ್ತಲಾಗಿ ಹೋಗಿರುವುದು. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಬಹಳ ಹುಷಾರಾಗಿರಬೇಕು ಪಟಾಕಿ ಸಿಡಿಸುವಂಥ ಸಂದರ್ಭದಲ್ಲಿ. ಆದಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಮಕ್ಕಳ ಕೈಯಲ್ಲಿ ಪಟಾಕಿ ಕೊಡುವ ಮುನ್ನ ಪೋಷಕರು ಎಚ್ಚರಿಕೆಯನ್ನು ವಹಿಸಬೇಕು, ಅಲರ್ಟ್ ಆಗಿರಬೇಕು ಅಂತ ಹೇಳಿ. ಇಲ್ಲ ಅಂತ ಅಂದರೆ ಇಂಥ ಪರಿಸ್ಥಿತಿ. ಸಹಜವಾಗಿ ಮಕ್ಕಳು ಏನು ಮಾಡ್ತಾರೆ, ಅವರಿಗೆ ಅರಿವಿರೋದಿಲ್ಲ, ಪಟಾಕಿ ಕೈಯಲ್ಲಿ ಹಿಡದೆ ಸಿಡಿಸುವಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅವರೇನೋ ಸಂಭ್ರಮಾಚರಣೆ ಮಾಡುವಂಥ ಸಂದರ್ಭದಲ್ಲಿ ಇಂಥ ಅವಘಡಗಳು ಸಂಭವಿಸುವುದು ಸರ್ವೇ ಸಾಮಾನ್ಯ. ಈಗ ನೋಡಿ, 33 ಜನ ಪಟಾಕಿಯಿಂದ ಗಾಯಗೊಂಡು ಕಣ್ಣನ್ನು ಕಳೆದುಕೊಳ್ಳುವ ಪರಿಸ್ಥಿತಿಯಲ್ಲಿದ್ದಾರೆ. ಕೋಲಾರದಲ್ಲಿ ವಿಶಿಷ್ಟವಾಗಿ ಬೆಳಕಿನ ಹಬ್ಬ ಆಚರಣೆ ಮಾಡಲಾಗಿದೆ. ಪರಿಸರ ಪ್ರೇಮಿಗಳ ಬಳಗದಿಂದ ಹಸಿರು ದೀಪಾವಳಿಗೆ ಮುನ್ನುಡಿ ಬರೆಯಲಾಗಿದೆ. ಉಚಿತವಾಗಿ ವಿವಿಧ ಬಗೆಯ ಸಸಿಗಳ ವಿತರಣೆ ಮಾಡುವಂತ ಕಾರ್ಯ. ನೋಡಿ, ಪರಿಸರ ಪ್ರೇಮಿಗಳ ಬಳಗ ಹಸಿರು ದೀಪಾವಳಿಗೆ ಉಚಿತವಾಗಿ ವಿವಿಧ ಬಗೆಯ ಸಸಿಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ. ಸಸಿ ವಿತರಣೆ ಕಾರ್ಯಕ್ಕೆ ಕೋಲಾರ SP Nikhil B ಚಾಲನೆಯನ್ನ ನೀಡಿರುವುದು. ಜೂನಿಯರ್ ಕಾಲೇಜು ಮೈದಾನದಲ್ಲಿ ವಿಶಿಷ್ಟ ಅಭಿಯಾನವನ್ನ ಹಮ್ಮಿಕೊಳ್ಳಲಾಗಿದೆ. ಪಟಾಕಿ ಬಿಟ್ಟಾಕಿ ಪರಿಸರ ಉಳಿಸಿ ಅನ್ನೋ ಅಭಿಯಾನ ಇದು. ಮುಂದಿನ ಪೀಳಿಗೆಗಾಗಿ ಹಸಿರು ಬೆಳೆಸಲು ಪರಿಸರ ಪ್ರೇಮಿಗಳು ಕರೆಯನ್ನ ಕೊಟ್ಟಿದ್ದಾರೆ. ಸ್ಕೌಟ್ಸ್ ಅಂಡ್ ಗೈಡ್ಸ್ ಹಾಗೂ ಲಯನ್ಸ್ ಕ್ಲಬ್ ಸಾಥ್ ಕೊಟ್ಟಿರೋದು ಪರಿಸರ ಪ್ರೇಮಿಗಳಿಗೆ. ಒಂಥರ ವಿಶಿಷ್ಟವಾದಂಥ ಆಚರಣೆ ಇದು. SP ಸಾಹೇಬರು ಕೂಡ ಅಲ್ಲಿ ಬಂದಿದ್ದಾರೆ.
ಇಲ್ಲಾಂದ್ರೆ ಅದು ಬಿಟ್ಟೋದಾದ್ರೂ ಹೋಗ್ಬಿಡುತ್ತೆ, ಮರಗಳಿದ್ರೆ ಭದ್ರವಾಗಿ ಇಟ್ಕೊಳುತ್ತೆ.
ಪರಿಸರದ ಬಗ್ಗೆ ಅರಿವನ್ನ ಮೂಡಿಸುವಂತ ಕೆಲಸವನ್ನ ಮಾಡಿದ್ದಾರೆ ಅಲ್ಲಿನ ಜನರಿಗೆ.
ಅದ್ಭುತವಾದಂತಹ ಒಂದು ಕಾರ್ಯಕ್ರಮ. ಯಾರು ಪಟಾಕಿ ಹೊಡಿಬೇಡಿ ಅಂತ ಇಲ್ಲಿ ಹೇಳ್ತಾ ಇಲ್ಲ. ಪ್ರತಿ ವರ್ಷ ಒಂದೊಂದು ಗಿಡ ಫ್ರೀಯಾಗಿ ಕೊಡ್ತಾ ಇದ್ದಾರೆ.
ನಾವು ಬರೇ ದೇಖ್ಭಾಲ್ ಮಾಡ್ಕೊಳೋದು ಅಷ್ಟೇ. ನೀವು ನಿಮ್ಮ ನಿಮ್ಮ ಮನೆ ಸುತ್ತಮುತ್ತ.
ಹಸಿರೇ ಉಸಿರು, ಹಸಿರೇ ಅನ್ನಿ, ಉಸಿರೇ ಉಸಿರು, ಉಸಿರು, ಹಸಿರೇ. ಗಿಡ ನೆಡಿ, ಗಿಡ ಗಿಡ.
ಮಲ್ಲಿಗೆ ಗಿಡ,
ಓನರ್ ಮಾತ್ರ ಈ ಕಡೆ ಬಂತು.
ಮಲ್ಲಿಗೆ ಗಿಡ ಅಂತ.
ಹಾಸನಾಂಬೆ ದರ್ಶನಕ್ಕೆ ಬಂದು ತಾಳಿ ಕಳೆದುಕೊಂಡ ಮಹಿಳೆ, ತಾಯಿ ದಯೆಯಿಂದ ಮತ್ತೆ ಮಹಿಳೆಯ ಕೈ ಸೇರಿದೆ ತಾಳಿ ಸರ. ಹಾಸನಾಂಬ ದರ್ಶನೋತ್ಸವದ ವೇಳೆ ಸರ ಕಳೆದು ಹೋಗಿತ್ತು. ನೋಡಿ, ಹಾಸನಾಂಬೆ ದರ್ಶನಕ್ಕೆ ಈಗಾಗಲೇ ಸಾಕಷ್ಟು ಜನ ಬರ್ತಾ ಇದ್ದಾರೆ, ಭಕ್ತಾದಿಗಳು. ಈ ಸಂದರ್ಭದಲ್ಲಿ ಆಗಿರುವಂಥ ಒಂದು ಘಟನೆ, ತಾಳಿ ಕಳ್ಕೊಂಡಿದ್ರಂತೆ ಓರ್ವ ಮಹಿಳೆ. ಅದಾದ ನಂತರ ತಾಯಿಯ ದಯೆಯಿಂದ ಮತ್ತೆ ಅವರ ಕೈಗೆ ಸಿಕ್ಕಿದೆ ಆ ಒಂದು ತಾಳಿ ಸರ. 6 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನದ ಮಾಂಗಲ್ಯ ಸರ ಒಬ್ಬ ಭಕ್ತನಿಗೆ ಸಿಕ್ಕಿತ್ತು, ಅದನ್ನು ಮರಳಿ ಕೊಟ್ಟಿದ್ದಾರೆ. ಸ್ಕೌಟ್ ಅಂಡ್ ಗೈಡ್ಸ್ ಸೇವಕರ ಮೂಲಕ ಮಹಿಳೆಗೆ ರವಾನೆ ಮಾಡಲಾಗಿದೆ. ಮೈಸೂರಿನಿಂದ ಬಂದಿದ್ದ ಮಹಿಳೆಗೆ ಸೇರಿದ್ದಂಥ ಚಿನ್ನದ ಸರ ಅದು. ಗುರುತಿನ ಆಧಾರ ತೋರಿಸಿ ಚಿನ್ನದ ಸರ ವಾಪಸ್ ಪಡೆದಿದ್ದಾರೆ ಮಹಿಳೆ. ಭಕ್ತರ ಪ್ರಾಮಾಣಿಕತೆಗೆ ಅಧಿಕಾರಿಗಳು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿ, ಹಾಸನಾಂಬ ದರ್ಶನಕ್ಕೆ ಸಾಕಷ್ಟು ಜನ ಬರ್ತಾ ಇದ್ದಾರೆ, ಅಲ್ಲಿ ಬಹಳಷ್ಟು ಗದ್ದಲ ಇರುತ್ತೆ. ಆ ಸಂದರ್ಭದಲ್ಲಿ ಏನಾಗಿದೆ, ಓರ್ವ ಮಹಿಳೆಯ ಕತ್ತಿನಿಂದ ತಾಳಿ ಚೈನ್ ಕೆಳಗಡೆ ಉಚ್ಚಿ ಬಿದ್ದು ಬಿಟ್ಟಿದೆ.
ಅನೌನ್ಸ್ ಮಾಡಿದಂಥ ಸಂದರ್ಭದಲ್ಲಿ
ಅದಾದ ನಂತರ ಹುಡುಕಾಡ್ತಾ ಇದ್ದಾರೆ. ಪಾಪ ಯಾರೋ ಒಬ್ಬ ವ್ಯಕ್ತಿಗೆ ಅದು ಸಿಕ್ಕಿದೆ.
ಚಿನ್ನದ ತಾಳಿ ಸಿಕ್ಕೋಗಿದೆ ಅಂತ ನಮ್ಮ ಸ್ಕೌಟ್ ಅಂಡ್ ಗೈಡ್ ಮಕ್ಕಳು ತಂದುಕೊಟ್ಟಿದ್ರು.
ಸ್ಕೌಟ್ ಅಂಡ್ ಗೈಡ್ಸ್ ಏನು ಅಲ್ಲಿ ನಿಂತ್ಕೊಂಡಿದಾರಲ್ಲ, ಅವರ ಹತ್ರ ಬಂದು ನನಗಿದ ಸಿಕ್ಕಿದೆ, ಅದು ಯಾರ್ದು ನೋಡಿ ತಲುಪಿಸಿ ಅನ್ನೋ ನಿಟ್ಟಿನಲ್ಲಿ ಆ ವ್ಯಕ್ತಿ ಹೇಳಿದಾಗ ಸ್ಕೌಟ್ ಅಂಡ್ ಗೈಡ್ಸ್ ಹುಡುಗರು ಬಂದು ಅದನ್ನು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂಥ ಸಂಗತಿ.
ಆ ಸಂದರ್ಭದಲ್ಲಿ ಬಂದಂಥ ಸಂದರ್ಭದಲ್ಲಿ ನಾವು ಅನೌನ್ಸ್ ಮಾಡಿದ್ವಿ. ಅನೌನ್ಸ್ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಗುರುತನ್ನು ಹೇಳ್ಕೊಂಡು ಮೈಸೂರಿನ ಅದನ್ನು ತಾಯಿಯನ್ನು ಹಾಗಾಗಿ ಅದು ಗುರುತು ಈ ದೇವಸ್ಥಾನದ ಮುಂಭಾಗದಲ್ಲಿ ಅದನ್ನು ತಂದ್ಬಿಟ್ಟು ಇದು ಸರಿ ಇದೆಯಮ್ಮ ನೋಡ್ಕೊಳ್ಳಿ, ಇದೆ ಅಲ್ವಾ ಅಂತ ಹೇಳಿ ದಯಮಾಡಿ ಇದನ್ನ ಜೋಪಾನವಾಗಿ ಇಟ್ಕೊಳ್ಳಿ, ಆಯ್ತಾ? ಒಳ್ಳೇದಾಗ್ತದೆ, ಒಳ್ಳೇದಾಗ್ತದೆ. ನಮಸ್ತೆ. ಚಿನ್ನದ ತಾಳಿ, ಕರಿಮಣಿ ಸಮೇತ ಇರ್ತಕ್ಕಂಥ ಚಿನ್ನದ ತಾಳಿ ಈಗ ಅದನ್ನ ಅನೌನ್ಸ್ ಮಾಡಿದಂಥ ಸಂದರ್ಭದಲ್ಲಿ ಇದೊಂದು ಚಿನ್ನದ ತಾಳಿ ಸಿಕ್ಕೋಗಿದೆ ಅಂತ ನಮ್ಮ ಸ್ಕೌಟ್ ಅಂಡ್ ಗೈಡ್ ಮಕ್ಕಳು ತಂದ್ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಬಂದಂಥ ಸಂದರ್ಭದಲ್ಲಿ ನಾವು ಅನೌನ್ಸ್ ಮಾಡಿದ್ವಿ. ಅನೌನ್ಸ್ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಗುರುತನ್ನು ಹೇಳ್ಕೊಂಡು ಮೈಸೂರು.
ಎಣ್ಣೆ ಕಿಕ್ನಲ್ಲಿ ತೂರಾಡುತ್ತಾ ಬಂದವನ ನಶೆ ಇಳಿಸಿದ ನಾಗರಹಾವು. ರಸ್ತೆ ಬದಿ ಬೈಕ್ ನಿಲ್ಲಿಸಿ ಎಣ್ಣೆ ಹೊಡೆಯಲು ಹೋಗಿದ್ದ ಬೈಕ್ ಸವಾರ. ನೋಡಿ, ಎಣ್ಣೆ ಕಿಕ್ನಲ್ಲಿ ತೂರಾಡುತ್ತಾ ಬಂದವನ ನಶೆಯನ್ನ ಇಳಿಸಿಬಿಟ್ಟಿದೆ ಅಲ್ಲಿ ನಾಗರಹಾವು. ರಸ್ತೆ ಬದಿ ಬೈಕ್ ನಿಲ್ಲಿಸಿ ಎಣ್ಣೆ ಹೊಡೆಯೋದಕ್ಕೆ ಬೈಕ್ ಸವಾರ ಹೋಗಿದ್ನಂತೆ. ಎಣ್ಣೆ ಹೊಡೆದು ಬರುವಷ್ಟರಲ್ಲಿ ಸ್ಕೂಟಿ ಸೇರಿದ್ದ ನಾಗರಾಜ. ಚಿಕ್ಕಮಗಳೂರಿನ ಮೂಡಿಗೆರೆ ಪಟ್ಟಣ ಗಂಗನ ಮಕ್ಕಿಯಲ್ಲಿ ನಡೆದಿರುವಂತಹ ಘಟನೆ. ಬೈಕ್ ಹತ್ತುವಾಗ ಬಾಲ ನೋಡಿ ಭಯಗೊಂಡಿದ್ದ ಬೈಕ್ ಸವಾರ. ಕಿಕ್ನಲ್ಲೇ ಹಾವನ್ನ ಹೊರತೆಗೆಯಲು ಬೈಕ್ ಸವಾರ ಪ್ರಯತ್ನ ಪಟ್ಟಿದ್ದಾನೆ. ನೋಡಿ ಅಲ್ಲಿ ಆತನ ಸ್ಕೂಟಿ ಒಳಗಡೆ ಹಾವು ಸೇರ್ಕೊಂಡ್ಬಿಟ್ಟಿದೆ. ಬಾಲ ಹೊರಗಡೆ ಇದ್ದದ್ದನ್ನ ನೋಡಿ ಏನೋ ಇದೆ ಇಲ್ಲಿ ಅಂತ ಗೊತ್ತಾಗಿದೆ ಆತನಿಗೆ. ಸೊ ನಶೆಯಲ್ಲಿನೇ ಅದನ್ನು ಹೊರಗಡೆ ತೆಗೆಯೋದಕ್ಕೆ ಟ್ರೈ ಮಾಡಿದ್ದಾರೆ. ಸೊ ಒಂದಿಷ್ಟು ಜನ ಅಲ್ಲಿದ್ದವರೇ ಬಂದು ಸಹಾಯ ಕೂಡ ಮಾಡಿದ್ದಾರೆ, ನೋಡ್ಬೋದು ದೃಶ್ಯದಲ್ಲಿ. ಎಸ್, ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company.